ಆತ್ಮೀಯರೇ ನಮಸ್ಕಾರ. ಇವತ್ತು ನಾನು ಒಂದು ಗಿಡದ ಬಗ್ಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಗಿಡದ ಹೆಸರು ಸರ್ವಸಾಂಬಾರ ಅಂತ ಹೇಳಿ. ಸರ್ವಸಾಂಬಾರ ಅಂತಕ್ಕಂಥದ್ದು ಈಗ ಏನು ನಾವು ಪಲಾವ್ ಎಲೆ ನೋಡಿದ್ದೀವಿ, ಆ ಪಲಾವ್ ಎಲೆ ಥರನೇ ಇರ್ತದೆ. ಇದು ಒಳ್ಳೆ ಸುಗಂಧ ಪರಿಮಳವನ್ನು ಹೊಂದಿರತಕ್ಕಂಥದ್ದು. ಇದು ಎಲ್ಲ ಸಾಂಬಾರುಗಳಲ್ಲೂ ಸಹಿತ ಇದು ಒಂದು ಅಥವಾ ಎರಡು ಎಲೆಗಳನ್ನು ಬಳಸಿದ್ರೆ ತುಂಬ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು. ನಾವಂತೂ ಸುಮಾರು ಒಂದು 2 ವರ್ಷದಿಂದಲೂ ಸಹಿತ ಪಲಾವ್ ಎಲೆಗೆ ಬದಲಾಗಿ ಇದೇ ಎಲೆನ ಬಳಸ್ತೀವಿ. ಏನು ಸೊಪ್ಪಿನ ಸಾರು, ಮಚ್ಚಪ್ಪು ಅಥವಾ ಹುಳಿ ಯಾವುದೇ ಸಾಂಬಾರಿಗೆ ಒಂದು ಅಥವಾ ಎರಡು ಎಲೆಯನ್ನು ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ. ಮತ್ತು ಈ ಎಲೆ ಇದೆಯಲ್ಲ, ಈ ಎಲೆನ ತಾಂಬೂಲ ಅಡಿಕೆ ಎಲೆ ಜೊತೆಗೆ ಸೇರಿಸಿ ಸಹ ಇದನ್ನು ತಿನ್ಬೋದು ಅಂತ. ಭಾಳ ಪರಿಮಳ ಇರ್ತದೆ. ಬಾಯಿ ವಾಸನೆ ಬಂದಂಥ ಸಂದರ್ಭದಲ್ಲಿ ಒಂದು ಎಲೆ ತಿಂದರೂ ಸಹಿತ ಇದು ಭಾಳ ಚೆನ್ನಾಗಿರ್ತದೆ. ಜೊತೆಗೆ ಏನಾದರೂ ಗ್ಯಾಸ್ಟ್ರಿಕ್ಕು ಆ ಥರ ಏನಾದರೂ ಆದಂಥ ಸಂದರ್ಭದಲ್ಲಿ ಒಂದು ಎಲೆ ತಿಂದರೆ ಒಂದು ಅರ್ಧ ಅರ್ಧ ಗಂಟೆ ಒಳಗೆ ರಿಲೀಫ್ ಸಹ ಸಿಗ್ತದೆ. ಸದ್ಯಕ್ಕೆ ತುಂಬ ಚೆನ್ನಾಗಿದೆ. ಇದನ್ನು ಎಲ್ಲ ಸಾಂಬಾರಿಗೂ ಬಳಸಿದ್ರು ಸಾಂಬಾರು ಟೇಸ್ಟು ಜಾಸ್ತಿ ಆಗ್ತದೆ ಅಂತಕ್ಕಂಥದ್ದು. ನಮಸ್ತೆ.